ಮಗ, ಅವ್ವ, ಯಾಕವ್ವ ಯಾಕಂಗ್ ಕುಂತಿದ್ದೀಯೇ ಮಗ?
ಏನು?
ಇದೇನವ್ವ, ಇದೇನು ಹಿಂಗೆ ಮಾತಾಡ್ತಾ ಇದೀಯೇ?
ಕನ್ನಡ ಅರ್ಥ ಆಗಲ್ವಾ ನಿನಗೆ?
ಅಲ್ಲ ಕಣವ್ವ, ಇದೇನು ಗಂಡ್ಸ್ ಮಾತಾಡಂಗೆ ಮಾತಾಡ್ತೀಯೇ? ಶಾಂತ, ಶಾಂತ.
ನಾನು ಶಾಂತ ಅಲ್ಲ, ಸುಬ್ರಾಯಿ.
ಅಯ್ಯೋ, ಅದ್ಯಾಕಪ್ಪ, ಅದ್ಯಾಕೆ ಯಾಕೆ ಬಂದಿದ್ದಿ ಕಂದ ನೀನು? ನೋಡು, ಅವೆಣ್ಣೊಂದು ಏನು ತಪ್ಪಿರೋದು? ನೀನೇ ಅಲ್ವಪ್ಪ, ನೀನೇ ಅಲ್ವಾ? ನೀನೇ ಅಲ್ವಾ ಕಂದ? ನೀನೇ ತಾನೇ ಕರ್ಕೊಂಡು ಹೋಗಿದ್ದು. ಎರಡು ಮಕ್ಕಳಿರೋ ತಾಯಿ ಕರ್ಕೊಂಡು ಹೋಗ್ಬಿಟ್ಟು ಅವಳ ಜೀವನ ಹಾಳು ಮಾಡಿದ್ದು ನೀನಲ್ವಾ? ಯಾಕೆ ಹಿಂಗೆ ಅವಳ ಮೈ ಮ್ಯಾಕ್ ಬಂದಿದೀಯೇ?
ನಾನು ಕರೆದೆ, ನಾನು ಅವಳನ್ನ ಬರೀ ಕೇಳಿದ್ರಾ? ಬಂದ್ಬಿಟ್ಟು ನನ್ನ ಜೀವನ ಹಾಳು ಮಾಡಿದ್ಲು. ಇವಳಿಂದಲೇ ನನ್ನ ಜೀವನ ಹಾಳಾಯಿತು ಗೊತ್ತಾ?
ಅಲ್ಲ, ಹೆಂಗೆ ಅವಳಿನ ಜೀವನ ಹಾಳಾಯ್ತು? ನಿನ್ನಿಂದ ಅವಳ ಜೀವನ ಹಾಳಾಗದೆ ಅಂದರೆ ನಂಬೋದು ಹೆಂಗಪ್ಪ, ಹೆಂಗೆ? ಅದೇ ಕಂಗಂದೀಯ ನೀನು?
ಹೆಂಗಂದೀಯ ಅಂದರೆ ನನ್ನ ಕಾಲು ಕತ್ತರಿಸಿದ್ಲು. ನನ್ನ ಕಾಲು ಕೊಡಿ, ನಾನು ಇವಾಗಲೇ ಹೋಗ್ತೀನಿ, ನನಗೆ ನನ್ನ ಕಾಲು ಬೇಕು. ನೋಡು, ನನ್ನ ಕಾಲಿಲ್ದೇ ನಾನು ಯಾವ ಥರ ಅನುಭವಿಸ್ತಾ ಇದ್ದೀನಿ ಗೊತ್ತಾ? ನನಗೆ ನಿಜಕ್ಕೂ ಸ್ವರ್ಗಕ್ಕೂ ಹೋಗೋಕ್ಕಾಗ್ತಾ ಇಲ್ಲ, ಅಲ್ಲಿ ತಗ ನರಕಕ್ಕೂ ಹೋಗೋಕ್ಕಾಗ್ತಾ ಇಲ್ಲ. ಮಧ್ಯದಲ್ಲಿ ಸಿಕ್ಕಾಕೊಂಡು ಸಾಯ್ತಾ ಇದ್ದೀನಿ. ಎಲ್ಲಕ್ಕಿಂತ ಹೆಚ್ಚಾಗಿ ನನ್ನ ಹೆಂಡತಿಗೆ, ನನ್ನ ಮಗುಗೆ ನಾನು ದ್ರೋಹ ಮಾಡಿದೆ. ಅದಕ್ಕೆಲ್ಲ ಕಾರಣ ಇವರು. ನನ್ನ ಕಾಲಿದ್ದಿದ್ರೆ ನನ್ನ ಹೆಂಡ್ತಿನ ನಾನು ಚೆನ್ನಾಗಿ ನೋಡ್ಕೊಳ್ತಿದ್ದೆ ನಾನು. ಅದೆಲ್ಲ ಗೊತ್ತಿಲ್ಲ ನನಗೆ. ನನಗೆ ಬೇಕಾಗಿರೋದೇನು ಗೊತ್ತಾ? ನನ್ನ ಕಾಲು. ನನ್ನ ಕಾಲೇನಾಯಿತು? ಕೊಡಿ ನನ್ನ ಕಾಲನ್ನ.
ಅಪ್ಪ, ಕಾಲ ನೀರೊಲೆಗೆ ಹಾಕಿ ಬೇಯಿಸ್ಬಿಟ್ಟು ಕಣ್ಣಪ್ಪ. ಯಾಕೈಗಾರೆ ಸಿಕ್ಕಿದ್ರೆ ಸುಮ್ಮನಾಗರ ಮಗ. ಅದೇನು ಇದ ಬಂಗಾರವ ಮಡಿಕೊಂಡಿರಕ್ಕೆ? ನಾವು ಮಡಿಕೊಂಡಿಲ್ಲ ಕಣಪ್ಪ, ನೀರೊಲೆಗಾಕ ಸುಟ್ಟಾಕ್ಬಿಟ್ಟೆ.
ಏ ಮುದ್ಕಿ, ನೀನು ನನ್ನ ಕಾಲು ಸುಟ್ಟಾಕ್ತಾ? ನಿನ್ನ ಸುಮ್ಮನೆ ಬಿಡಲ್ಲ ಹಾಗಾದ್ರೆ ನಾನು ನಿನ್ನೆ ಸಾಯಿಸ್ತೀನಿ ಫಸ್ಟು.
ಅಯ್ಯೋ ಅಪ್ಪ, ಅಯ್ಯೋ ನಿಂದಮ್ಮ ಯಾಕನಪ್ಪ ಹಂಗೆ ಮಾತ್ರ ಮಾಡ್ಗಿಡ್ಬಿಟ್ಟಿಯೇ? ಅಯ್ಯೋ.
ನೋಡು ಮುದ್ಕಿ, ನೀನು ಕಾಲು ಕೊಡಗಂಟ್ಲು ನಾನು ಯಾವುದೇ ಕಾರಣಕ್ಕೂ ಹೋಗಲ್ಲ. ನನ್ನ ಜೀವನ ಹಾಳು ಮಾಡಿದ ಈ ಶಾಂತನ ಕರ್ಕೊಂಡೋಗೋಕ್ಕೆ ಬಂದಿರೋದು, ಕರ್ಕೊಂಡು ಹೋಗೇ ಹೋಗ್ತೀನಿ. ನೋಡು, ನನಗೆ ಬೇಕಾಗಿರೋದು ಕಾಲು, ನೀನು ಕೊಟ್ಬಿಡು ನೀನು.
ಅಯ್ಯೋ ನಿಂದ ಅಮ್ಮ ಯಾಕನಪ್ಪ, ಇವತ್ತು ಬೇರೆ ಮನೇಲಿ ಯಾರೂ ಇಲ್ಲ, ಯಾಕಪ್ಪ ಹಿಂಗೆ ಬಂದಿದೀಯ ನೀನು? ನಿನಗೆ ಹೇಳಿದ್ರೆ ಅರ್ಥ ಆಯ್ತಲ್ವ ಕಂದ? ನೀರೊಲೆಗೆ ತುರುಕ್ಬಿಟ್ಟೆ ಕಣಪ್ಪ ಕಾಲ.
ನೋಡು, ನೀವು ಸುಳ್ಳು ಹೇಳ್ತಾ ಇದ್ದೀರಾ, ನನಗೆ ಗೊತ್ತು. ಮನೇಲೆಲ್ಲೋ ಬಚ್ಚಿಟ್ಟಿದ್ದೀರ ನನ್ನ ಕಾಲನ್ನ. ನನ್ನ ಕಾಲನ್ನ ನೀನು ಕೊಡಗಂಟು ನಾನು ಹೋಗಲ್ಲ, ನಾನು ಹೋಗಲ್ಲ.
ದೇವ್ರ ಆಣೆಗೂ ಕಣಪ್ಪ, ನಿನ್ನ ಮೇಲೆ ಆಣೆಗೂ ನನ್ನ ಮೇಲೆ ಆಣೆಗುವೇ. ಶಾಂತ ಎದ್ರಕೊಂಡು ನಡುಕ್ತಿದ್ಲು. ಅದಕ್ಕೆಯ ಎದುರ್ಕತ್ತಾಳಲ್ಲ ಅಂದ್ಬಿಟ್ಟು ನಾನೇ ಆ ಕಾಲು ತೆಗೆದು ನೀರೊಳಗೆ ಹಾಕ್ಬಿಟ್ಟು ಸುಟ್ಟಾಕ್ಬಿಟ್ಟೆ ಕಣಪ್ಪ. ನೋಡು, ನಿನ್ನಿಂದ ನಮ್ಗೆ ಅನ್ಯಾಯ ಆಗದೆ, ನಮ್ಮ ಹೆಣ್ಗೆ ಅನ್ಯಾಯ ಆಗಿರೋದು ನಿನ್ನಿಂದ ಕಣಪ್ಪ. ನಿಂದ ಅಮ್ಮಯ್ಯ ಅಂತೀನಿ, ಅವಳು ಬಿಟ್ಬಿಟ್ಟು ಹೊಂಟೋಗು ಕಂದ, ಹೊಂಟೋಗು. ಆ ಮಕ್ಕಳು ತಬಲಿ ಮಾಡಬೇಡ ಕಣಪ್ಪ. ನಿಂದ ಅಮ್ಮಯ್ಯ, ನಿನ್ನ ಕಾಲು ಕಟ್ಕೋತೀನಿ. ನೋಡು, ನಾನು ನಾನು ನಿಮ್ಮ ಅಜ್ಜಿ ಇವನಂಗೆ ಇವನಿ, ನಿಂದ ಅಮ್ಮಯ್ಯ ಅಂತೀನಿ. ನೋಡು, ಯಾರ್ಯಾರೋ ಮಾಡಿರ್ ನೀನು ಅವಳು ಮಾಡಿದ ತಪ್ಪಿಗೆ ಮಕ್ಳಿಗೆ ಶಿಕ್ಷೆ ಅನ್ಭವ್ಸಂಗೆ ಮಾಡಬೇಡ ಕನ್ಕಂದ, ಬಿಟ್ಬಿಟ್ಟು ಹೊಂಟೋಗು. ನೋಡು, ಇದ್ದಾಗಾರೆ ಒಳ್ಳೇದು ಅನ್ಸ್ಕೊಂಡಿಲ್ಲ ನೀನು, ಸತ್ ಇದ್ದಾಗಾರೆ ಒಳ್ಳೇದು ಅನ್ಸ್ಕೊಂಡಿಲ್ಲ ನೀನು, ಸತ್ ಮೇಲಾರು ಒಳ್ಳೇದು ಅನ್ಸ್ಕಪ್ಪ ನೀನು, ಬಿಟ್ಬಿಟ್ಟು ಹೋಗು.
ಏಯ್ ಮುದ್ಕಿ, ನಿನ್ನ ಬಿಡಲ್ಲ ನಾನು, ಮೊದಲು ನಿನ್ನ ಸಾಯಿಸ್ತೀನಿ. ನನ್ನ ಕಾಲು ಕೊಡೆ, ನನ್ನ ಕಾಲು ಕೊಡೆ ನೀನು.
ಅಮ್ಮ, ಯಾಕಮ್ಮ ಅಲ್ಲಿ ಕುಂತಿದ್ದಿ? ಯಾಕೂ ಇಲ್ಲ ಕಣ್ಸಂತ. ನೋಡಲಿ, ಯಾರೋ ಕದ ತಡ್ತಾವ್ರೆ, ಹೋಗವ್ವ, ಹೋಗ್ ತೆಗಿಯೋಗು. ಹ್ಞೂ, ತೆಗಿತೀನಿ ಅಮ್ಮ.
ವಾಮ, ಊಟ ಮಾಡ್ದಾ?
ಹ್ಞೂ ಮಗ್ನೆ, ಮಾಡಿದೆ ಕಣಪ್ಪ, ಮಾಡಿದೆ. ನೀನು ಊಟ ಮಾಡೋಗು.
ಸರಿ ಕಣಮ್ಮ, ಊಟ ಮಾಡ್ಕೊ ಬಂದೆ ಅಲ್ಲಿ ಒಂದು ಮನೆ ಕತ್ತೀನಿ. ನೀನು ಊಟ ಮಾಡ್ತಾ ಸಂತ?
ಹ್ಞೂ, ಮಾಡಿದೆ ಮಾಡಿದೆ.
ಸರಿ, ಒಂದು ಸ್ವಲ್ಪ ಹೊತ್ತು ನಿದ್ದೆ ಮಾಡ್ತೀನಿ, ಆಮೇಲೆ ಹೇಳ್ಸು ನಾನು.
ಹ್ಞೂ ಸರಿ ರೀ, ಊಟ ಮಾಡಿ.
ಇಲ್ಲ, ಅಲ್ಲಿ ಮಾಡ್ಕೊ ಬಂದೆ.
ಹ್ಞೂ ಸರಿ ಆಯಿತು, ಹೋಗಿ ಮನೆಗೆ ಹೋಗಿ. ಅಮ್ಮ, 500 ತಕ ಹೋಗಿದ್ರಾ? ಹಾಂ ಹಾಂ, ಹೋಗಿದೆ ಕಣವ್ವ, ಹೋಗಿದೆ. ಏನಂದ್ರು? ಮತ್ತೆ ಏನು ಇಲ್ವಂತೆ ಅವ್ವ, ಏನು ತೊಂದರೆ ಇಲ್ವಂತೆ, ತೊಂದರೆ ಏನೂ ಇಲ್ಲ. ಅವ್ರ ಮನ್ಸಲ್ಲಿ ಕಳವಳ ಮಡಿಕೊಂಡವ್ರೆ, ಆ ಕಳವಳ ಬುಟ್ಟ ಹಾಕಿದ್ರೆ ಸರಿ ಆಯ್ತದೆ ಅಂತ 500 ಹೇಳಿದ್ರು ಕಣ್ಮಗಳೇ. ಹಂಗಂತ ಹೇಳಿದ್ರು, ಏನು ತೊಂದರೆ ಇಲ್ವಂತೆ, ಆ ಕಳವಳ ಒಂದು ಬುಟ್ಟ ಹಾಕಿದ್ರೆ ಎಲ್ಲ ಸರಿ ಆದದಂತೆ ಕಣ್ಮಗ. 500 ಹಂಗಂದ್ರು. ಹಂಗಂದ್ರ ಹಂಗಾರೆ ಎಲ್ಲೋ ಅವ್ನ ನೆನಪಲ್ಲಿ ಮನೆಗಿರ್ಬೇಕು ನಾನು, ಅದಕ್ಕೆ ಹಂಗೆ ಆಗದೆ ಬಿಡಮ್ಮ. ಹ್ಞೂ ಕಣವ್ವ, ಅದೇ ಕಳವಾಳದಲ್ಲಿ ಮನ್ಗಿದೀಯೇ, ಅದಕ್ಕೆ ಹಂಗೆ ಆಗದೆ. ನೋಡು, ಅವ್ನ ನೆನಪೆಲ್ಲ ತೆಗ್ದು ಹಾಕ್ಬಿಟ್ಟು ಸುಮ್ಮನೆ ಇರೋದು ಕಲಿಯವ್ವ ನೀನು, ಆಯ್ತಾ? ಆ ಭಗವಂತ ಅವನೇ ಎಲ್ಲ ಒಳ್ಳೇದು ಮಾಡೇ ಮಾಡ್ತಾನೆ, ಹಾಂ ಸುಮ್ಮನಿರು. ಮತ್ತು ನೀನು ಯಾಕಮ್ಮ ಸಪ್ಕಿದೆಯೇ? ಹಾಂ, ನನಗೆ ಯಾಕೋ ಒಂಚೂರು ತಲೆನೋವು ಕಣವ್ವ, ಅದಕ್ಕೆ ಸಪ್ಕಿವ್ನಿ ಕಣ್ಮಗ, ಅದಕ್ಕೆ ಸಪ್ಕಿವ್ನಿ. ನೋಡು, ಈ ವಿಷಯ ಏನುವೆ ನಿನ್ನ ಗಂಡನ ಕುಟ್ಟಿ ಹೇಳ್ಕೋಬೇಡ ನೀನು. ನೋಡು, ಹೇಳ್ಕೊಂಡ್ರೆ ತಪ್ಪು ತಿಳ್ಕೊತಾನೆ, ಏನು ಹೇಳಕ್ಕೆ ಹೋಗಬೇಡ. ಇಲ್ಲ ಕಣಮ್ಮ, ಅವ್ರ ಕುಟ್ಯಾಕೆ ಹೇಳನೆ, ಅವ್ರ ಕುಟ್ಟಿ ಹೇಳಿದ್ರೆ ಅವ್ರು ತಪ್ಪು ತಿಳ್ಕೊತಾರೆ, ನಾನು ಹೇಳಕ್ಕಿಲ್ಲಕ್ಕ, ಸುಮ್ಕಿರು. ಏನು ಹೇಳಕ್ಕೆ ಹೋಗ್ಬೇಡ ಕಣ್ಮಗ, ಅವ್ನ ಕುಟೆ ಏನು ಮಾತಾಡೋಕ್ಕೆ ಹೋಗ್ಬೇಡ ಈ ಸುದ್ದಿಯಾಗಿ, ಸುಮ್ಮನಿರು ಆಯ್ತಾ? ಹ್ಞೂ ಸರಿ ಅಮ್ಮ, ಆಯಿತು, ಏನು ಮಾತಾಡೋಕ್ಕಿಲ್ಲ ಬಿಡು, ಏನು ಮಾತಾಡೋಕ್ಕಿಲ್ಲ ಸುದ್ದಿ ಬಗ್ಗೆ. ಅಮ್ಮ, ಒಂಚೂರು ಕಾಪಿ ಮಾಡಿ ಕೊಡೋಣ, ಕುಡ್ದಿಯಾ? ತಲೆನೋವು ಅಂತೀಯಲ್ಲ. ಹ್ಞೂ ಕಣವ್ವ, ಒಂಚೂರು ಮಡ್ಗು, ಕುಡಿತೀನಿ. ಸರಿ ಸುಮ್ಕಿರಮ್ಮ. ಯಾಕಮ್ಮ ಐನೂರು ಏನಾದ್ರು ಬೇರೆ ಏನಾದ್ರು ಹೇಳಿದ್ರ ಯಾಕೆ ಹಿಂಗೆ ಗಾಬರಿ ಆಗಿದೆಯಾ ನೀನು? ಅಯ್ಯೋ ಏನೂ ಇಲ್ಲ ಕಣ್ಮಗ, ಏನೂ ಇಲ್ಲ ಅಂತ ಹೇಳಿಲ್ವಾ? ಏನಾರು ಇದ್ದೀರಿ ಹೇಳ್ತಿತ್ತಿಲ್ವಾ? ಏನು ತೊಂದರೆ ಇಲ್ಲ ಅಂತ ಹೇಳವ್ರೆ.
ಏನು ಇಲ್ಲಕ್ಕಂತ ಹೋಗು, ತಲೆಗೆಡ್ಸ್ಕೊಬೇಡ. ನೋಡೋದ, ಈ ಇನ್ನೊಂದು 2-3 ದಿವಸ ಬಿಟ್ಕೊಂಡು ಬಮ್ಮ ಅಂತಂದವ್ರೆ, ಹೋಗ್ಬಿಟ್ಟು ಬರ್ತೀನಿ ನೋಡುಮ್ಮ ಏನಂದರು, ಆಯ್ತಾ? ಹ್ಞೂ ಸರಿ ಅಮ್ಮ, ಆಯಿತು. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ನೋಡಿ ಇಲ್ಲಿ, ಅಯ್ಯೋ ನನ್ನ ಹಣೆ ಬರೋದು ಬೆಂಕಿ ಇಕ್ಕ. ಅಲ್ಲ, ಏನಿದ್ ನನ್ನ ಹಣೆ ಬರ? ಹೆಂಗೋ ನನ್ನ ಮೊಮ್ಮಗನು ಮೊಮ್ಮಗಳು ಇರ್ತೀನು ಚೆನ್ನಾಗವ್ರೆ, ಹೆಂಗೋ ಚೆನ್ನಾಗವ್ರೆ ಕಣೋ ಅಂತ ನಾನು ಅನ್ಕೊಂಡ್ರೆ, ಈಗ ನೋಡಿದ್ರೆ ಆ ಮನೆ ದಯ್ಯ ಬೇರೆ ಬಂದು ತೊಡಿಕೊಂಡ್ ಕುಂತದೆ. ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ ಕಣ್ರಪ್ಪ. ಅಯ್ಯೋ ಏನು ಮಾಡೋಣ ಅಂದ್ಬಿಟ್ಟು ಒಂಚೂರು ಕಮೆಂಟ್ ಮಾಡಿ ತಿಳಿಸಿ. ಹಂಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.